ಚಿನ್ನ, ಒಡವೆ ಪ್ರತಿಯೊಂದು ಏನಾದ್ರೂ ಒಂದು ಕಿತ್ತೋದ್ರೆ ಯಾವ ತರ ಸಿಗುತ್ತೆ? ಒಂದ್ ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ ಅನ್ನ ಇವತ್ತು ಕೂಟಿ ಮಾಡಿ ಒಂದೂವರೆ ಸಾವಿರ ಸಂಪಾದನೆ ಮಾಡ್ಕೊಳ್ಳೋದು. ಆದ್ರೆ ಅಲ್ಲಿ ಕೂತ್ಕೊಂಡು ಇಲ್ಲಿಗಲ್ ಕೆಲಸ ಮಾಡ್ತಿರೋನು ಎಂಟ್ನೂರು ರೂಪಾಯಿ ಕೂಟಿ ಜಾಗದಲ್ಲಿ ಸಂಪಾದನೆ ಮಾಡ್ತಾನೆ. ಅದರಲ್ಲೂ ಕೂಡ ನಾಲ್ಕು ಲಕ್ಷ ಬಂಡವಾಳ ಹಾಕಿ ಬಜಾಜ್ ಗಾಡಿ, ಅಪ್ಪೆ ಗಾಡಿ ಆಗಿರ್ಬೋದು, ಯಾವ್ದು ಡ್ರೀಮ್ ಗಾಡಿಗಳು ಇದಾವಲ್ಲ,
ತಗೊಂಡಿರೋರು ಸಿ ಎನ್ ಜಿ ಆಗಿರ್ಬೋದು, ಎಲ್ ಪಿ ಜಿ ಆಗಿರ್ಬೋದು, ಈ ಗಾಡಿಗಳನ್ನ ತಗೊಂಡಿರೋರು ನಿಜವಾಗ್ಲೂ ಇವತ್ತು ಭಿಕ್ಷೆ ಬೇಡ ಪರಿಸ್ಥಿತಿ ತಂದಿರೋನು ಇದೇ RAPIDO ಕಂಪ್ನಿಯವನು. ಒಂದು ಕಡೆ ಟೂ ವೀಲರ್ ನ ಬಿಟ್ಟಿದ್ದಾನೆ, ಇನ್ನೊಂದು ಕಡೆ ಈ ಎಲೆಕ್ಟ್ರಿಕಲ್ ಆಟೋಗಳನ್ನ ಬಿಟ್ಟು ಒಂದು ಆಟೋಗೆ ಇಬ್ರು ಡ್ರೈವರು. ಪಾಪ ಅವ್ರಿಗೆ ಏನೋ ಅವ್ರಿಗೆ ಏನೋ ಒಂದು ಸಂಬಳ ರೀತಿ ತಿಂಗಳಿಗೆ ಏನೋ ಒಂದು ಅವರು ಏನೋ ಸಂಪಾದನೆ ಮಾಡಕ್ಕೆ ಅಂತ ಬಂದಿರ್ತಾರೆ, ಅವ್ರಿಗೆ ಏನು ಕೂಡ ಗೊತ್ತಿರಲ್ಲ. ಈಗ ಅಕಸ್ಮಾತ್ ಬ್ರದರ್, ಈಗ ಈ ಗಾಡಿ ಆಕ್ಸಿಡೆಂಟ್ ಆಯ್ತು, ಈಗ ಏನ್ ಆಗೋದ್ ಬೇಡ, ಈ ಗಾಡಿ ಆಕ್ಸಿಡೆಂಟ್ ಆಯ್ತು, ನಿಮ್ಗೆ ಏನಾದ್ರು ಏಟ್ ಆಯ್ತು, ಯಾವ ತರ ರೆಸ್ಪಾನ್ಸ್ ಕೊಡ್ತಾನೆ ಇವನು?
ರೆಸ್ಪಾನ್ಸ್ ಕೊಡ್ತಾರ. ನಮಗೆ ಏನಂದ್ರೆ ಅಲ್ಲಿ ಹೋಗ್ತೀವಿ ನಾವು, ಆಕ್ಸಿಡೆಂಟ್ ಆಗಿದ್ರ ಅಂದ್ರೆ ಅದು ಇನ್ಸೂರೆನ್ಸ್ ಕ್ಲೈಮ್ ಇದೆ ಐದು ಲಕ್ಷದ್ದು, ಇದು ಕ್ಲೈಮ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಇನ್ನೊಂದು ಏನಂದ್ರೆ ನಮ್ಗೆ ಮಿಗಿತಾದ ಏನಾನ ಡ್ಯಾಮೇಜ್ ಆಗಿತ್ತಂದ್ರೆ
ಈಗ ಈ ಈ ಗಾಡಿನ ಓಡಿಸೋದಕ್ಕೆ ನೀವ್ ಏನೇನ್ ದಾಖಲೆಗಳನ್ನ ಕೊಟ್ಟಿದ್ರಿ?
ಡಿ ಎಲ್ ಕೊಟ್ಟಿದ್ವಿ ಅಷ್ಟೇ. ಅದ್ರದ್ದು
ಆಧಾರ್ ಪ್ರೂಫ್, ಬರೀ ಡಿ ಎಲ್ ಡಿ ಎಲ್ ಒರಿಜಿನಲ್ ಅವನ್ ಇಟ್ಕೋತಾನ?
ಇಲ್ಲ, ಇದು ಪಾನ್ ಕಾರ್ಡ್ ಇಟ್ಕೊಂತಾರೆ, ಇಲ್ಲಾಂದ್ರೆ ಡಿ ಎಲ್ ಯಾವ್ದಾನ ಒಂದು
ಯಾವ್ದಾದ್ರು ಒಂದು ಪ್ರೂಫ್ ನ ಇಟ್ಕೊಂಡು ನಿಮ್ಗೆ ಗಾಡಿ ಕೊಡ್ತಾರೆ. ಅಕಸ್ಮಾತ್ ಗಾಡಿ ಗಾಡಿ ಡ್ಯಾಮೇಜ್ ಮಾಡ್ತು ಅಂದ್ರೆ ನಿಮ್ ಕೈಯಿಂದ ಸಂಬಳದಿಂದ ಕಟ್ ಮಾಡ್ತಾನ? ಸಂಬಳದಿಂದ ಕಟ್ ಮಾಡ್ತಾರೆ. ಇನ್ನೊಂದು ಖುಷಿ ವಿಚಾರ ಏನು ಅಂದ್ರೆ, ಮೊನ್ನೆ ಏನು ನಮ್ಮ ಮಿತ್ರ ಸಂಘಟನೆ ಆಗಿರ್ಬೋದು, ನಮ್ ಸಂಘಟನೆ ಆಗಿರ್ಬೋದು, ಹೋಗಿ ಅವರ ಶೆಡ್ ಒಳಗಡೆ ಹೋಗಿ ಪ್ರತಿಯೊಬ್ರು ಕೂಡ ಒಂದು ಇನ್ನೂರ ಐವತ್ತು ಮುನ್ನೂರ ಮುನ್ನೂರು ಜನ ಚಾಲಕರು ಹೋಗಿ ಆ, ಪ್ರಶ್ನೆ ಮಾಡಿದಿಕ್ಕೆ ಅವತ್ತಿಂದ ಹಿಂದಿ ಅವ್ರಿಗೆ ಗಾಡಿನ ಕೊಡ್ತಾ ಇಲ್ಲ. ಹಿಂದಿ ಅವ್ರಿಗೆ ಆ ಇಷ್ಟ ದಿನ ಹಿಂದಿಯವರೇನೆ ಆ ಒಂದು ಭಾಗದಲ್ಲಿ ಕೆಲಸ ಮಾಡ್ತಿದ್ದು. ಆ, ಅವತ್ತಿಂದ ಹಿಂದಿ ಅವ್ರಿಗೆ ನಾವು ಗಾಡಿ ಕೊಡಲ್ಲ ಅಂತ ಹೇಳಿದಾನೆ. ಆ ಹಿಂದವ್ರಿಗೆ ಅಂತಲ್ಲ, ಪರ್ಮನೆಂಟ್ ಆಗಿ ಇವನ್ ಏನ್ ದಂಧೆ ಮಾಡ್ತಾವನೆ, ಈ ದಂಧೆನ ನಿಲ್ಲಿಸ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನು ದೊಡ್ಡ ಮಟ್ಟಕ್ಕೆ ಯಾವ ತರ ಕಡಿವಾಣ ಹಾಕ್ಬೇಕು ಖಂಡಿತವಾಗ್ಲೂ ಹಾಕ್ತಿವಿ. ಯಾರ್ ನಾವು ಮೊನ್ನೆ ಮಾಡಿದ್ವಲ್ಲ, ಅವತ್ತಿಂದ ಹಿಂದಿ ಅವ್ರಿಗೆ ಗಾಡಿ ಕೊಡ್ತಲ್ವಾ? ಏನ ಹಿಂದಿ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ
ಗೊತ್ತಿಲ್ಲ.
ಗೊತ್ತಿಲ್ಲ, ಬೇರೆ ಬೇರೆ
ಬೇರೆ ಕಡೆ ಎಲ್ಲಾನು ಹೋಗಿರ್ತಾರ, ಬೇರೆ ಕೆಲಸ ನೋಡ್ತಾ ಇರ್ತಾರ, ಇಲ್ಲಾಂದ್ರೆ ಗೊತ್ತಿಲ್ಲ.
ಓಕೆ.
ಬೇರೆ
ನೋಡಿ, ಪ್ರತಿ ದಿನನೂ ಕೂಡ ಈ ಗಾಡಿ ಬಗ್ಗೆ ಯಾವ ತರ ಇಲ್ಲಿಗಲ್ ಆಗಿ ಆ ಒಂದು ಕೆಲಸ ಮಾಡ್ತಾವ್ರೆ ಅನ್ನೋದನ್ನ ಇದೇ ಫೇಸ್ಬುಕ್ ಲೈವ್ ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಕೊಡ್ತೀವಿ. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ದುಡಿಮೆ ಇಲ್ಲ ನೋಡಿ. ನಾಲ್ಕು ಲಕ್ಷ ಬಂಡವಾಳ ಹಾಕಿ ನಾವು ಆಟೋಗಳನ್ನ ತಗೊಂಡು ಇವತ್ತು ಇವನು ಆಪ್ನ ಬಿಟ್ಟು ನಾವು ಬೆಳೆಸ್ತಂತ ಈ ಒಂದು ಸಂಸ್ಥೆ ಇವತ್ತು ಇದೇ ಆಟೋ ಚಾಲಕರಾಗ್ಲಿ ಕ್ಯಾಬ್ ಚಾಲಕರಾಗ್ಲಿ ಆ ರೋಡ್ ತರಂತ ಕೆಲ್ಸನ ಈ ಕಚಡ ಕಂಪ್ನಿಯವನು ಮಾಡ್ ಇವನ್ನ ಇಷ್ಟಕ್ಕೆ ನಾವು ದೊಡ್ಡ ಮೂರ್ಖರಾಗ್ತೀವಿ. ಖಂಡಿತವಾಗ್ಲಿ ಇನ್ನು ಮುಂದೆ ಎಷ್ಟು ಯಾವ್ಯಾವ ತರ ಇವನ್ಗೆ ಉತ್ತರ ಕೊಡ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆಂದ್ರೆ ಆರ್ ಟಿ ಒ ಎರಡು ದಿನ ಇಲ್ದೇ ಇರೋ ಕಾರಣದಿಂದ ಆ, ಕಾರ್ಯಾಚರಣೆ ಆಗ್ತಿಲ್ಲ. ನಾಳೆ ಖಂಡಿತವಾಗ್ಲೂ ಆರ್ ಟಿ ಹೋಗ್ತೀವಿ. ಏನ್ ಶಾಂತಿನಗರ ಆರ್ ಟಿ ಒ ಇದೆ, ಆರ್ ಟಿ ಎಕ್ಸರಿಗೆ ಹೋಗಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸ್ಕ್ವಾಡ್ ಹಾಕ್ಸಂತ ಒಂದು ಕೆಲಸ ಮಾಡ್ತೀವಿ. ಆ ದಿನನಿತ್ಯ ಪ್ರತಿಯೊಬ್ರಿಗೂ ಕೂಡ ತಿಳಿಸ್ಕೊಡ್ತೀವಿ ಈ ಗಾಡಿ ಬಗ್ಗೆ ಯಾವ ತರ ದಂಧೆ ಮಾಡ್ತಾವನೆ, ಈ ಹಿಂದಿ ವಾಲಗಳನ್ನ ಇಟ್ಕೊಂಡು ಇಲ್ಲಿ ಹೊರ ರಾಜ್ಯದಿಂದ ಬಂದಂತ ಆ ಇವ್ರಿಗೆ ಯಾವುದೇ ಪೊಲೀಸ್ ವೆರಿಫಿಕೇಶನ್ ಇಲ್ಲ, ಯಾವುದೇ ಡಿ ಎಲ್ ಗಳು ಕೂಡ ಇರಲ್ಲ, ಯಾವುದೇ ಆಧಾರ್ ಪ್ರೂಫ್ ಯಾವ್ದು ಕೂಡ ಇರಲ್ಲ. ಬರೀ ರೆಂಟಲ್ ಅಗ್ರಿಮೆಂಟ್. ಆ ರೆಂಟಲ್ ಅಗ್ರಿಮೆಂಟ್ ನ ಈಸ್ಕೊಂಡು ಫೇಕ್ ಡಿ ಎಲ್ ಗಳನ್ನ ಮಾಡಿಸ್ಕೊಂಡು ದಂಧೆಗಳನ್ನ ಮಾಡಿಸ್ತಾನೆ. ಇಂಥವನ ವಿರುದ್ಧ ಖಂಡಿತವಾಗ್ಲೂ ಒಂದ್ ದೊಡ್ಡ ಮಟ್ಟದ ಆಚರಣೆ ಮಾಡೇ ಮಾಡ್ತೀವಿ. ನಮ್ಮೆಲ್ಲಾ ಚಾಲಕರು ಪ್ರತಿಯೊಬ್ರು ಕೂಡ ಒಗ್ಗಟ್ಟಾಗ್ಬೇಕು. ಯಾಕೆಂದ್ರೆ ದಿನಕ್ಕೆ ಐನೂರು ರೂಪಾಯಿ ಇಲ್ಲ ಸಾವಿರ ರೂಪಾಯಿ ಮ್ಯಾಕ್ಸಿಮಮ್, ಸಾವಿರ ರೂಪಾಯಿದು ಕೂಡ ದುಡಿಯೋದು ಕಷ್ಟ ಆಗಿದೆ. ಹಾಗಾಗಿ ಇನ್ನು ಮುಂದಕ್ಕೆ ನಾವ್ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇಂಥ ಫ್ರಾಡ್ ಕಂಪ್ನಿಯವರು ನಮ್ಮನ್ನ ಖಂಡಿತವಾಗ್ಲೂ ಉಳಿಸಲ್ಲ. ಆಟೋ ಚಾಲಕರ ಜೀವನನೇ ಈ ಬೆಂಗಳೂರಲ್ಲಿ ಸರ್ವನಾಶ ಮಾಡಾಕ್ತಾರೆ. ದಯವಿಟ್ಟು ಪ್ರತಿಯೊಬ್ಬರನ್ನು ಕೂಡ ಚಾಲಕರು ಎಚ್ಚೆತ್ಕೊಳ್ಳಿ.